ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಳ ಮಾಂಗಲ್ಯ ಕಥೆಯ 70ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಅಂದರೆ ನಿನ್ನ ಮಾತಿನ ಅರ್ಥ ಏನು ಮಾಡಬೇಕಂತ ಇದ್ದೀಯಾ? ರಾಮ್ ಶ್ಯಾಮ್ ಇಬ್ಬರು ಗಂಭೀರವಾಗಿ ಕೇಳಿದರೆ ಎದ್ದು ನಿಂತವಳು, ನನ್ನಿಂದ ಹಾಳಾಗಿರೋ ಅವರ ಜೀವನನ ಮತ್ತೆ ಸರಿಪಡಿಸಿ ರೀಮಾ ಪ್ರಣವ್ ಇಬ್ಬರನ್ನು ಒಂದು ಮಾಡಬೇಕಂತ ಇದ್ದೀನಿ ಮಾವ ಎಂದವಳು. ದಯವಿಟ್ಟು ನನ್ನ ಈ ಮಾತಿಗೆ ಯಾರೂ ವಿರುದ್ಧವಾಗಿ ಬರಬೇಡಿ. ನನ್ನಿಂದ ಬಹಳ ದೊಡ್ಡ ತಪ್ಪಾಗಿದೆ. ಅದನ್ನು ಸರಿಪಡಿಸೋಕೆ ನನಗಿರೋದು ಇದೊಂದೇ ದಾರಿ. ನೀವು ಮಾಡಿರೋದು ತಪ್ಪನ್ನೋದು ನಿಮ್ಮ ಆತ್ಮಸಾಕ್ಷಿಗೆ ತಿಳಿದಿದ್ರೆ ದಯವಿಟ್ಟು ಯಾರು ಇದಕ್ಕೆ ಅಡ್ಡಲಾಗಿ ಬರಬೇಡಿ. ಸಾಧ್ಯ ಆದರೆ ಆ ಹೆಣ್ಣಿನ ಜೀವನನ ಮತ್ತೆ ಕಟ್ಟಿಕೊಡೋಕೆ ನನ್ನ ಜೊತೆ ಕೈಗೂಡಿಸಿ. ಇದು ನನ್ನ ಕೊನೆ ಕೋರಿಕೆ, ಯಾರು ಇಲ್ಲ ಅನ್ಬೇಡಿ. ನಿಮ್ಮ ಮುಂದೆ ಸೆರಗೊಡ್ಡಿ ಬೇಡ್ತಾ ಇದ್ದೀನಿ ಎಂದವಳು ಅಳುತ್ತಲೇ ಅವರೆಲ್ಲರ ಮುಂದೆ ಸೆರಗು ಒಡ್ಡಿದರೆ ಕೊನೆಗೂ ಮನೆಯವರೆಲ್ಲರೂ ಅವಳ ಮಾತಿಗೆ ಮಣಿಯಲೇಬೇಕಾಗಿ ಬಂತು. ಸರಿನಮ್ಮ, ನಿನ್ನಿಷ್ಟ, ನಿನ್ನ ಇಷ್ಟಕ್ಕೆ ನಾವು ಅಡ್ಡಲಾಗಿ ಬರೋದಿಲ್ಲ ಎಂದ ಶ್ಯಾಮ್ರವರು, ಮುಂದೇನು ಮಾಡಬೇಕಂತ ಇದ್ದೀಯಾ? ಆ ಎಲ್ಲ ಕೆಲಸಕ್ಕೂ ನಮ್ಮ ಬೆಂಬಲ ನಿನ್ನ ಜೊತೆ ಸದಾ ಇರುತ್ತೆ ಎಂದರು. ಹೌದದ್ಕೆ, ನಮ್ಮಿಂದ ಆಗಿರೋ ತಪ್ಪನ್ನು ತಿದ್ಕೊಳ್ಳೋಕೆ ಇರೋ ಒಳ್ಳೆ ಅವಕಾಶ ಇದು ಎಂದ ಪಾರ್ಥ, ಆದರೆ ಯಾವುದಕ್ಕೂ ಒಂದ್ಸಲ ಅಣ್ಣನ ಹತ್ರನಾದರೂ ಈ ವಿಷಯನ ಕೇಳ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಅವನು ರೀಮಾನ ಮದುವೆ ಆಗಿರಬಹುದು, ಆದರೆ ಈಗಲೂ ಅವನ ಮನಸ್ಸಲ್ಲಿ ಅವಳೇ ಇದ್ದಾಳೆ ಅನ್ನೋದನ್ನು ನಾವು ಹೇಳೋದು ಕಷ್ಟ ಎಂದು ತನ್ನ ಅಭಿಪ್ರಾಯ ಹೇಳಿದನು. ಖಂಡಿತ ಅವರ ಮನಸ್ಸಲ್ಲಿ ಏನಿದೆಯೋ ಅದರ ಪ್ರಕಾರನೇ ನಾನು ಮುಂದುವರಿಯೋದು. ಒಂದು ವೇಳೆ ಅವರ ಮನಸ್ಸಲ್ಲಿ ರೀಮಾ ಈಗಲೂ ಇದ್ದರೆ ಖಂಡಿತ ನಾನು ಅವರಿಂದ ದೂರ ಹೋಗ್ತೀನಿ ಎಂದು ಕಣ್ಣೀರು ತೊಡೆದುಕೊಂಡವಳು, ಮಾವ, ರೀಮಾ ಪ್ರಣವ್ ಮದುವೆ ಹೇಗಾಯಿತು, ಯಾಕಾಯಿತು ಅನ್ನೋದು ನಿಮಗೇನಾದರೂ ಗೊತ್ತಿದೆಯಾ? ಅವರಿಬ್ಬರು ಇಷ್ಟಪಟ್ಟು ಮದುವೆ ಆಗಿದ್ದ ಅಥವಾ ಅದರ ಹಿಂದೆ ಬೇರೆ ಕಾರಣ ಏನಾದರೂ ಇತ್ತಾ ಎಂದು ಕೇಳಿದವಳಿಗೆ, ಗೊತ್ತಿಲ್ಲಮ್ಮ, ಅವರಿಬ್ಬರು ಮದುವೆ ಆಗಿದ್ದಾರೆ ಅನ್ನೋದಷ್ಟೇ ನಮಗೆ ಗೊತ್ತು ವಿನಃ ಮಿಕ್ಕಿದ್ದಾವುದೂ ತಿಳಿದಿಲ್ಲ. ತಿಳ್ಕೊಳ್ಳೋ ಪ್ರಯತ್ನನೂ ನಾವು ಮಾಡಿಲ್ಲ. ಈಗ ನಿನ್ನ ಈ ಎಲ್ಲ ಪ್ರಶ್ನೆಗೆ ಉತ್ತರ ಕೊಡಬೇಕಾದವನು ಪ್ರಣವ್ ಒಬ್ಬನೇ ಎಂದರು ರಾಮ್. ತುಸು ಹೊತ್ತಿನ ನಂತರ ದೀರ್ಘ ನಿಟ್ಟುಸಿರನ್ನು ಹೊರದಬ್ಬಿದವಳು, ಸರಿ, ನಾನೇ ಅವರ ಹತ್ರ ಮಾತಾಡ್ತೀನಿ, ನನ್ನ ಪ್ರಶ್ನೆಗೆ ಅವರೇ ಉತ್ತರ ಕೊಡಲಿ ಎಂದವಳು ಅಲ್ಲಿ ನಿಲ್ಲದೆ ಕೋಣೆಯತ್ತ ಮುಖ ಮಾಡಿದರೆ ಮನೆಯವರೆಲ್ಲರ ಮುಖವು ಬಿಳಿಚಿಕೊಂಡಿತು. ಪ್ರಣವ್ ರೀಮಾಳ ಗತಕಾಲದ ವಿಷಯದ ಪ್ರಸ್ತಾಪವಾಗಿ ಮನೆಯಲ್ಲಿನ ಪರಿಸ್ಥಿತಿ ಇನ್ನಷ್ಟು ಬಿಗುಡಾಯಿಸಿಕೊಂಡಿತ್ತು. ಹೊರಗಡೆಯಿಂದ ತಣ್ಣನೆ ಬೀಸುತ್ತಿದ್ದ ಕುಳಿರ್ಗಾಳಿಗೆ ಮೈಯೊಡ್ಡಿ ಕಣ್ಣು ಮುಚ್ಚಿ ಕುರ್ಚಿಕೊರಗಿ ಕೂತಿದ್ದಳು ಧಾರಿಣಿ. ಅವಳ ಮನಸ್ಸು ಬಹಳವೇ ಕದಡಿ ಹೋಗಿತ್ತು. ಅವನ ಆಗಮನಕ್ಕಾಗಿಯೇ ಕಾದು ಕೂತಿದ್ದವಳ ತಲೆಯ ತುಂಬೆಲ್ಲ ಅವನ ಉತ್ತರ ಏನಿರಬಹುದು ಎಂಬ ಯೋಚನೆಯೇ ಸುಳಿ ಹಾಕುತ್ತಿತ್ತು. ಒಂದು ವೇಳೆ ಆಟ ಒಂದು ವೇಳೆ ಆತ ರೀಮಾಳನ್ನು ಪ್ರೀತಿಸುತ್ತಿದ್ದರೆ ಮರುಕ್ಷಣವೇ ಅವನನ್ನು ತೊರೆದು ಹೋಗಲು ನಿರ್ಧರಿಸಿದ್ದಳು ಹುಡುಗಿ. ನಿನ್ನ ನೋವನ್ನು ಒಂದು ಹೆಣ್ಣಾಗಿ ನಾನು ಅರ್ಥ ಮಾಡ್ಕೊಳ್ಬಲ್ಲೆ. ಆದರೆ ನಿನ್ನ ಹಾಗೆ ನಾನು ನೋವು ಅನುಭವಿಸಿದಾಗ ಯಾರೂ ನನ್ನನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ನನ್ನ ದುರದೃಷ್ಟನೋ ಏನೋ, ಹೇಳೋಕೆ ಕೇಳೋಕೆ ಹಿಂದೆ ಮುಂದೆ ಯಾರೂ ಇಲ್ಲ. ಸೂತ್ರನೇ ಇಲ್ಲದೆ ಇರೋ ಗಾಳಿಪಟ ನಾನು. ಎಲ್ಲರೂ ಮನ ಬಂದ ಹಾಗೆ ಹಾರಿಸಿ ಕೊನೆಗೆ ದಾರನ ಕತ್ತರಿಸಿ ಬಿಟ್ರು. ಪ್ರತಿ ಸಲನೂ ಸಂದರ್ಭ ಸನ್ನಿವೇಶ ಒಂದೇ ರೀತಿ ಇರೋದಿಲ್ಲ. ನಾನು ನಿನ್ನ ಗಂಡ ಆದರೂ ನಿನ್ನನ್ನು ನಾನು ಮುಟ್ಟೋಕೆ ಬಂದಾಗ ನೀನು ಬಿಡಿಸಿಕೊಳ್ಳೋಕೆ ಹೋರಾಟ ಮಾಡಿದೆ. ಹಾಗಾದರೆ ಒಂದ್ಸಲ ಯೋಚನೆ ಮಾಡು, ಈ ಇಡೀ ಸಮಾಜ ಒಂದು ಹೆಣ್ಣಿನ ಮೇಲೆ ತಿರುಗಿ ಬಿದ್ದು ಶೋಷಣೆ ಮಾಡೋಕೆ ಹೊರಟಾಗ ಆಕೆ ಆ ಕ್ಷಣದಲ್ಲಿ ಅದೆಷ್ಟು ಕುಗ್ಗಿರಬೇಡ. ತಲೆಯ ತುಂಬೆಲ್ಲ ಅವರಿಬ್ಬರು ಆಡಿದ ಮಾತುಗಳೇ ಗಿರಕಿ ಹೊಡೆಯುತ್ತಿದ್ದವು. ಅಷ್ಟರಲ್ಲಿ ಅದಾವುದರ ಪರಿವೆಯೂ ಇಲ್ಲದ ಪ್ರಣವ್ ಮನೆಗೆ ಹಿಂದಿರುಗಿ ಬಂದಿದ್ದನು. ಮನೆ ಪೂರ್ತಿ ಸ್ತಬ್ಧವಾಗಿರುವುದನ್ನು ಕಂಡವನಿಗೆ ಒಂದು ಕ್ಷಣ ಅಚ್ಚರಿಯಾಗಿತ್ತು. ಗಂಟೆ ಅದಾಗಲೇ 8 ಆಗಿತ್ತು. ಹಿಂದಿನ ದಿನ ಮನೆಯಲ್ಲಿ ನಡೆದ ಅವಾಂತರವನ್ನೇ ಯೋಚನೆ ಮಾಡುತ್ತಾ ಕೋಣೆಯೊಳಗೆ ಹೊಕ್ಕನು. ಧಾರಿಣಿ ಕಣ್ಣು ಮುಚ್ಚಿ ನಿದ್ದೆಗೆ ಜಾರಿದ್ದಳು. ಅವಳನ್ನು ಕಂಡವನಿಗೆ ಅಯ್ಯೋ ಎನಿಸಿತು. ತಾನು ಅವಳ ಜೊತೆ ಅಷ್ಟೊಂದು ಕೆಟ್ಟವನಾಗಿ ವರ್ತಿಸಬಾರದಿತ್ತು ಎನಿಸಿತು. ಮೆಲ್ಲನೆ ಅವಳ ಪಕ್ಕ ಬಂದು ಕೂತವನು ಧಾರಿಣಿ ಎಂದುಸಿರಿದನು. ಮೆತ್ತಗೆ ಕಣ್ತೆರೆದಳು ಹುಡುಗಿ. ಎಲ್ಲಿಗೆ ಹೋಗಿದ್ರಿ? ರೀಮಾ ಮನೆಗಾ? ಈಗ ಹೇಗಿದ್ದಾಳೆ? ಜ್ವರ ಹೇಗಿದೆ? ಬೇಕೆಂದೇ ಕೇಳಿದಳು. ಅವಳು ಚೇತರಿಸಿಕೊಂಡು ತನ್ನ ಚೈತನ್ಯವನ್ನು ಕುಗ್ಗಿಸಿದ್ದಾಳೆ ಎಂಬ ವಿಷಯ ಅವಳಿಗೇನು ತಿಳಿಯದೇ ಇರುವುದೇ? ಆರಾಮಾಗಿದ್ದಾಳೆ ಎಂದಷ್ಟೇ ನುಡಿದವನು I am sorry ಎಂದನು. ಯಾಕೆಂದು ಪ್ರಶ್ನೆ ಮಾಡಲು ಹೋಗಲಿಲ್ಲ ಹುಡುಗಿ. ಉತ್ತರ ಮೊದಲೇ ತಿಳಿದಿದೆ ಅಲ್ಲವೇ ಅವಳಿಗೆ. ನಾನು ನಿಮ್ಮ ಹತ್ರ ಮಾತಾಡಬೇಕು ಎಂದಳು ಗಂಭೀರವಾಗಿ. ತನ್ನ ಮೇಲೆ ಒಲವಾಗಿರುವ ವಿಷಯವನ್ನು ಹೇಳಬೇಕು ಎಂದುಕೊಂಡಿದ್ದಾಳೇನೋ ಎಂದು ತಪ್ಪಾಗಿ ಭ್ರಮಿಸಿದವನ ಖುಷಿಗೆ ಪಾರವೇ ಇರಲಿಲ್ಲ. ಹಾ, ಮಾತಾಡು ಧಾರಿಣಿ ಎಂದವನ ಕಣ್ಣಲ್ಲಿ ಅಪಾರ ಒಲವಿನ ಮಿಂಚು. ನನ್ನನ್ನು ಮದುವೆ ಆಗೋಕ್ಕಿಂತ ಮುಂಚೆ ನೀವು ಬೇರೊಂದು ಹುಡುಗಿನ ಮದುವೆ ಆಗಿದ್ರಿ. ಆ ಹುಡುಗಿ ನಿಮ್ಮ ಗೆಳತಿ ರೀಮಾನೇ. ಇದು ನನಗೆ ಗೊತ್ತಿರೋ ವಿಷಯ. ಈಗ ನೀವು ನಾನು ಕೇಳೋ ಪ್ರಶ್ನೆಗಳಿಗೆ ಯಾವುದೇ ಮುಚ್ಚುಮರೆ ಇಲ್ಲದೆ ಉತ್ತರ ಕೊಡಬೇಕು ಪ್ರಣವ್. ಯಾಕಂದರೆ ಈಗಾಗಲೇ ನೀವು ಸಾಕಷ್ಟು ವಿಚಾರಗಳನ್ನು ಮುಚ್ಚಿಟ್ಟು ಬಹಳ ದೊಡ್ಡ ಅನಾಹುತಕ್ಕೆ ನಾಂದಿ ಮಾಡಿದ್ದೀರಾ ಎಂದವಳು. ಅಯ್ಯೋ, ಈ ವಿಷಯ ಹೇಗಪ್ಪ ಇವಳಿಗೆ ಗೊತ್ತಾಯಿತು? ನಾನಾಗಲಿ ನನ್ನ ಮನೆಯವರಾಗಲಿ ಈ ವಿಷಯನ ಹೇಳೇ ಇರಲಿಲ್ವಲ್ಲ, ಮತ್ತೆ ಹೇಗೆ ಗೊತ್ತಾಯ್ತಂತ ತುಂಬ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಈ ವಿಷಯನ ನನಗೆ ನಿಮ್ಮ ಮೊದಲನೇ ಹೆಂಡತಿ ರೀಮಾನೇ ಖುದ್ದಾಗಿ ಹೇಳಿರೋದು. ಅವಳು ಅಂತಹ ದೊಡ್ಡ ವಿಷಯವನ್ನು ಇಷ್ಟೊಂದು ಸಲೀಸಾಗಿ ಯಾವುದೇ ಏರಿಳಿತ ಇಲ್ಲದೆ ಹೇಳುತ್ತಿದ್ದರೆ ಸ್ತಂಭೀಭೂತನಾಗಿ ನಿಂತು ಬಿಟ್ಟನು ಪ್ರಣವ್. ಇನ್ನೇನು ತಮ್ಮಿಬ್ಬರ ಒಲವಿನ ಪ್ರೇಮಯಾನ ಶುರುವಾಗುವಷ್ಟರಲ್ಲಿತ್ತು. ಆದರೆ ಈ ಒಂದು ಸತ್ಯ ಬಿರುಗಾಳಿಯಂತೆ ಅಪ್ಪಳಿಸಿ ತಮ್ಮ ಜೀವನವನ್ನೇ ಬೇರೆ ದಿಕ್ಕಿಗೆ ಕೊಂಡೊಯ್ಯುತ್ತದೆ ಎಂಬ ಸಣ್ಣ ಸುಳಿವು ಕೂಡ ಅವನಿಗೆ ಇರಲಿಲ್ಲ. ಅದೇಕೋ ಅವನ ಗಂಟಲ ಪಸೆ ಆಡಿತು. ಮುಂದೊಂದು ದಿನ ತಾನೇ ಅವಳ ಬಳಿ ಎಲ್ಲ ವಿಷಯವನ್ನು ಹೇಳಬೇಕು ಎಂದಿದ್ದ. ಆದರೆ ಈಗ ಎಲ್ಲವೂ ತಲೆ ಕೆಳಗಾಗಿತ್ತು.
ನಿಮಗೆ ವೇಶ್ಯಾವಾಟಿಕೆ ಮಾಡ್ತಾ ಇದ್ದ ಸೌಪರ್ಣಿಕ ಮಗಳು ರೀಮಾ ಪರಿಚಯ ಆಗಿದ್ದಾದರೂ ಹೇಗೆ? ನೀವು ಅವಳನ್ನು ಪ್ರೀತಿಸಿ ಮನೆಯವರ ಒಪ್ಪಿಗೆ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ಕದ್ದು ಮದುವೆ ಆಗಿದ್ದ? ಅಥವಾ ಇದರ ಹಿಂದೆ ಬೇರೆ ಯಾವುದಾದ್ರೂ ಬಲವಾದ ಕಾರಣ ಇತ್ತಾ? ಇಲ್ಲ ರೀಮಾ ನಿಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡಿ ಮದುವೆ ಆಗಿದ್ದ? ಶರವೇಗದಲ್ಲಿ ನುಗ್ಗಿದ್ದವು ಅವಳ ಪ್ರಶ್ನೆಗಳು. ಇಷ್ಟು ಮಾಹಿತಿಗಳನ್ನು ಕಳೆ ಹಾಕಿದವಳ ಚಾಣಾಕ್ಷತನ ಕಂಡು ಒಂದು ಕ್ಷಣ ದಂಗಾದವನು ತುಸು ಹೊತ್ತಿನ ನಂತರ, ರೀಮಾ ವಯಸ್ಸಲ್ಲಿ ನನಗಿಂತ ತುಂಬ ಚಿಕ್ಕೋಳು. ಅವಳು ಸ್ಟೂಡೆಂಟ್ ಆಗಿರಬೇಕಾದ್ರೆ ಅವಳ ಕಾಲೇಜ್ಗೆ ಒಂದು ಫಂಕ್ಷನ್ಗೆ ಸಿಂಗರ್ ಆಗಿ ನಾನು ಹೋಗಿದ್ದೆ. ಅವಳಿಗೂ ನನ್ನ ಹಾಗೆ ಸಂಗೀತದ ಮೇಲೆ ಇಂಟ್ರೆಸ್ಟ್ ಇದ್ದಿದ್ದರಿಂದ ನನಗೆ ಅವಳು ಬೇಗ ಕನೆಕ್ಟ್ ಆದಳು. ಅಲ್ಲಿಂದ ನಮ್ಮಿಬ್ಬರ ಒಡನಾಟ ಸ್ನೇಹ ಆಗಿ ಬದಲಾಯಿತು. ಆದರೆ ಅವಳು ಯಾವತ್ತೂ ಅವಳ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಗ್ಗೆ ಹೇಳಿರಲಿಲ್ಲ. ಅವಳ ನನ್ನ ಬಾಂಡಿಂಗ್ ದಿನೇ ದಿನೇ ಸ್ಟ್ರಾಂಗ್ ಆಗ್ತಾನೆ ಹೋಗ್ತಿತ್ತು. ಅದೇ ಸಮಯದಲ್ಲಿ ನನಗೆ ಅವಳ ಫ್ಯಾಮಿಲಿ ಬಗ್ಗೆ ತಿಳಿದಿದ್ದು, ಅವಳು ಒಬ್ಬಳು ವೇಶ್ಯೆ ಮಗಳು ಅಂತ. ಅವಳ ತಾಯಿ ಆ ರೀತಿ ಕೆಟ್ಟ ಕೆಲಸ ಮಾಡ್ತಾ ಇದ್ದಿದ್ದು ನಿಜಾನೇ. ಆದರೆ ಅವರು ರೀಮಾನ ವಿದ್ಯಾಭ್ಯಾಸಕ್ಕೋಸ್ಕರ, ಅವಳ ಉಜ್ವಲ ಭವಿಷ್ಯಕ್ಕೋಸ್ಕರ ಆ ಹಾದಿ ಹಿಡಿದಿದ್ರೆ ವಿನಃ ಬೇರೆ ಯಾವ ಕೆಟ್ಟ ಉದ್ದೇಶದಿಂದನೂ ಅಲ್ಲ. ಎಲ್ಲ ತಾಯಂದಿರ ಹಾಗೆ ಅವರಿಗೂ ರೀಮಾನ ದಡ ಸೇರಿಸಬೇಕು, ನನ್ನ ಹಾಗೆ ಅವಳು ಆಗಬಾರ್ದು ಅನ್ನೋ ಆಸೆ ಇತ್ತು. ಆ ಆಸೆಯಿಂದನೇ ಅವರು ವೇಶ್ಯೆ ಆಗಿದ್ದು. ಅವರ ನೆರಳಲ್ಲೇ ಬೆಳೆದವಳು ರೀಮಾ. ಆದರೆ ಅವಳು ಯಾವತ್ತಿಗೂ ತನ್ನ ತಾಯಿ ಹಿಡಿದ ಹಾದಿನ ಹಿಡಿದಿಲ್ಲ. ಯಾವ ಗಂಡಸಿನ ಜೊತೆಗೂ ಅವಳಿಗೆ ಸಂಪರ್ಕ ಇರಲಿಲ್ಲ. ತನ್ನ ತಾಯಿ ತನಗೋಸ್ಕರ ಕಷ್ಟಪಡ್ತಾ ಇದ್ದಿದ್ದು, ಸಮಾಜದ ಮುಂದೆ ಕೆಟ್ಟವಳಾಗಿದ್ದು, ಸಮಾಜ ತನ್ನ ತಾಯಿಯನ್ನು ಮಾನಗೆಟ್ಟವಳು ಅನ್ನೋ ಪಟ್ಟ ಕೊಟ್ಟಿದ್ದು, ಅವಮಾನ ಮಾಡಿ ದೂರ ಇಟ್ಟಿದ್ದು ಎಲ್ಲದನ್ನು ಕಣ್ಣಾರೆ ನೋಡಿದ್ದ ರೀಮಾನಿಗೆ ಮುಂದೆ ಒಂದಿನ ತಾನು ಎಲ್ಲಿ ತಾಯಿ ಥರನೇ ಆಗೋಗ್ತೀನನ್ನೋ ಭಯ ಕಾಡ್ತಾ ಇತ್ತು. ಅವಳ ತಾಯಿ ಬಗ್ಗೆ ತಿಳಿದಿರೋ ಯಾರೂ ಕೂಡ ರೀಮಾ ಜೊತೆ ಸ್ನೇಹ ಬೆಳೆಸ್ತಾ ಇರಲಿಲ್ಲ, ಮಾತಾಡ್ತಾ ಇರಲಿಲ್ಲ. ಆಗ ಅವಳು ತುಂಬಾ ನೊಂದ್ಕೊಳ್ಳೋಳು. ಅದೇ ಸಮಯಕ್ಕೆ ಸರಿಯಾಗಿ ನಾನು ಅವಳಿಗೆ ಸಿಕ್ಕಿದ್ದೆ. ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಹಚ್ಕೊಂಡ್ಳು. ಜೊತೆಗೆ ಅವಳಿಗೆ ನಾನು ಒಬ್ಬ ದೊಡ್ಡ ಸಿಂಗರ್ ಆಗಬೇಕನ್ನೋ ಬಯಕೆ ಬೇರೆ. ಅವಳು ವೇಶ್ಯೆ ಮಗಳು ಅಂತ ಗೊತ್ತಾದ ಮೇಲೂ ನಾನು ಅವಳ ಸ್ನೇಹ ಕಳ್ಕೊಳ್ಳೋಕೆ ತಯಾರಿರಲಿಲ್ಲ. ಅವಳಿಗೋಸ್ಕರ ಮನೆಯವರನ್ನೇ ಎದುರು ಹಾಕ್ಕೊಂಡೆ. ನಮ್ಮ ಬಗ್ಗೆ ಸಮಾಜ ಏನೇ ಹೇಳಿದರೂ ನಾವು ತಲೆ ಕೆಡಿಸಿಕೊಂಡಿರಲಿಲ್ಲ. ಆದರೆ ಅವತ್ತೊಂದು ದಿನ ಅವಳನ್ನು ಭೇಟಿ ಮಾಡೋಕ್ಕೆ ಅವರ ಮನೆಗೆ ಹೋಗಿದ್ದಾಗ ನಾಲ್ಕೈದು ಜನ ಹುಡುಗರು ಅವಳನ್ನು ಬಲವಂತವಾಗಿ ಹಾಳು ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ರು. ಅವಳ ತಾಯಿ ಶವ ಅವಳ ಪಕ್ಕನೇ ಇತ್ತು. ಅವಳ ತಾಯಿ ತೀರಿ ಹೋಗಿದ್ದ ವಿಷಯ ನನಗೆ ಗೊತ್ತಿರಲಿಲ್ಲ. ಆದರೆ ಅಲ್ಲಿನ ದೃಶ್ಯ ನೋಡಿ ನನ್ನ ಕರುಳೆ ಕಿತ್ತು ಬಂದಿತ್ತು. ಜೊತೆಗೆ ಆ ಹುಡುಗರನ್ನು ಸಿಗಿದು ಹಾಕುವಷ್ಟು ಕೋಪನೂ ಬಂದಿತ್ತು. ಹಾಗೂ ಹೀಗೂ ಮಾಡಿ ಆ ರಾಕ್ಷಸರಿಂದ ಅವಳನ್ನು ಕಾಪಾಡಿದೆ. ತಾಯಿಯನ್ನು ಕಳ್ಕೊಂಡು ನೊಂದು ಹೋಗಿದ್ದ ಹುಡುಗಿ ಆ ಘಟನೆಯಿಂದ ಇನ್ನಷ್ಟು ಕುಗ್ಗಿ ಹೋದ್ಲು. ನಾನೇ ಮುಂದೆ ನಿಂತು ಅವಳ ತಾಯಿ ಅಂತ್ಯಕ್ರಿಯೆ ಮಾಡಿದ್ದೆ. ಏನೂ ಆಗಲ್ಲ, ನಿನ್ನ ಜೊತೆ ನಾನಿದ್ದೀನಿ ಅಂತ ಅವಳಿಗೆ ಧೈರ್ಯನೂ ತುಂಬಿದ್ದೆ. ಆದರೆ ಈ ಗಂಡು ಸಮಾಜ ಅವಳು ಎಲ್ಲದರಲ್ಲೂ ನಂಬಿಕೆ ಕಳ್ಕೊಳ್ಳೋ ಹಾಗೆ ಮಾಡ್ತು. ಅವಳ ಪ್ರಕಾರ ಹೆಣ್ಣಿಗೊಂದು ಪುರುಷನ ಭದ್ರತೆ ಸಿಗಬೇಕು, ಆಗ ಅವಳನ್ನು ಯಾವ ಸಮಾಜನೂ ಏನೂ ಮಾಡೋಕ್ಕೂ ಆಗಲ್ಲ, ಅದಕ್ಕೆ ಮದುವೆನೇ ಪರಿಹಾರ.
ಆದರೆ ಅವಳ ತಾಯಿ ಪರಿಸ್ಥಿತಿ, ಅವಳು ಬೆಳೆದ ವಾತಾವರಣ ನೋಡಿ ಮದುವೆ ಮೇಲೆ ನಂಬಿಕೆನೇ ಹೊರಟು ಹೋಗಿತ್ತು ನನಗೆ. ಆದರೆ ಅವಳಿಗೋಸ್ಕರ, ಅವಳ ಜೀವನನ ಸರಿ ಮಾಡೋಕ್ಕೋಸ್ಕರ ನಾನು ಅವಳನ್ನು ಮದುವೆ ಆದೆ ಎಂದವನು ಅವಳಿಗೆ ಬೆನ್ನು ಹಾಕಿ, ಆದರೆ ಪ್ರಮಾಣ ಮಾಡಿ ಹೇಳ್ತೀನಿ ಧಾರಿಣಿ, ನಾನು ರೀಮಾನ ಯಾವತ್ತೂ ಬೇರೆ ದೃಷ್ಟಿನಲ್ಲಿ ನೋಡಿಲ್ಲ. ಅವಳನ್ನು ಹೆಂಡತಿ ಅಂತಲೂ ಒಪ್ಕೊಂಡಿಲ್ಲ. ನಾನು ಅವಳನ್ನು ಯಾವತ್ತೂ ಪ್ರೀತಿಸಿಲ್ಲ. ಅವಳನ್ನು ಈ ಸಮಾಜದ ಕೆಟ್ಟ ದೃಷ್ಟಿಯಿಂದ ರಕ್ಷಿಸಬೇಕು ಅನ್ನೋ ಉದ್ದೇಶದಿಂದ ಬಲವಂತವಾಗಿ ಅವಳನ್ನು ಮದುವೆ ಆದ್ನೇ ವಿನಃ ಪ್ರೀತಿಯಿಂದಲ್ಲ. ಅವಳ ಬಗ್ಗೆ ನನಗೆ ಇದ್ದಿದ್ದು ಕರುಣೆ, ಅನುಕಂಪ ಮಾತ್ರ. ಆದರೆ ಹುಚ್ಚುಡುಗಿ ಅವಳು ಅದನ್ನೇ ಪ್ರೀತಿ ಅಂದ್ಕೊಂಡು ನನ್ನ ಮೇಲೆ ಇಲ್ಲ ಸಲ್ಲದ ಭಾವನೆನ ಬೆಳೆಸಿಕೊಂಡ್ಳು. ಆದರೆ ನನ್ನ ಮನಸ್ಸಲ್ಲಿ ಹೆಂಡತಿ ಸ್ಥಾನದಲ್ಲಿ ಇರೋದು ನೀನು ಮಾತ್ರ. ನನಗೆ ನೀನು ಅಂದರೆ ತುಂಬ ಇಷ್ಟ. ನಾನು ನಿನ್ನನ್ನು ಹುಚ್ಚಿನ ಹಾಗೆ ಪ್ರೀತಿಸ್ತಾ ಇದ್ದೀನಿ. ನೀನು ನನ್ನ ಹೆಂಡತಿ ಅನ್ನೋದನ್ನು ಯಾವತ್ತೂ ನಾನು ಒಪ್ಪಿಕೊಂಡಾಗಿದೆ. ಆದರೆ ನನ್ನ ಮನಸ್ಸಲ್ಲಿ ನಿನ್ನ ಬಗ್ಗೆ ಮೂಡಿದ ಪ್ರೀತಿನ ಹೇಳ್ಕೊಳ್ಳೋಕೆ ಸರಿಯಾದ ಸಮಯ ಸಿಕ್ಕಿರಲಿಲ್ಲ. ಹಾಗಂತ ನಾನಿನ್ನೂ ತಡ ಮಾಡಿದರೆ ನಿನ್ನನ್ನು ಕಳ್ಕೋಬೇಕಾಗುತ್ತೆ. I love you Dharini. ನನಗೆ ನೀನು ಬೇಕು, ನೀನು ಮಾತ್ರ ಬೇಕು. ನನ್ನ ಮನಸ್ಸಲ್ಲಿ ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಎಂದು ತನ್ನ ಮನದಲ್ಲಿ ಮೂಡಿದ್ದ ಪ್ರೀತಿಯನ್ನು ಒಂದೇ ಉಸಿರಿಗೆ ಹೊರಹಾಕಿದ ಹುಡುಗ ಮುಂದೆ ತಿರುಗಿದರೆ ಅವಳು ಆಗಲೇ ಹೊರಟು ಹೋಗಿದ್ದಾಳೆ. ಸುತ್ತಲೂ ನೋಡಿದ, ಅಲ್ಲೆಲ್ಲೂ ಅವಳಿಲ್ಲ. ಈಗಾಗಲೇ ಅವಳು ಮನಸ್ಸಿಗೆ ನೋವು ಮಾಡಿಕೊಂಡು ಹೋಗಿದ್ದಾಳೆ ಎಂಬ ಸಣ್ಣ ಅಂದಾಜು ಅವನಿಗೆ ಅದಾಗಲೇ ಸಿಕ್ಕಿತ್ತು. ಅವನ ಹೃದಯ ಒಡೆದು ಚೂರು ಚೂರಾಯಿತು. ತಲೆಯ ಮೇಲೆ ಕೈ ಹೊತ್ತು ಕುಸಿದು ಕೂತನು ಪ್ರಣವ್. ಅವನ ಮಾತುಗಳನ್ನು ಕೇಳಿ ಅವಳ ಎದೆಯೇ ಒಡೆದು ಚೂರು ಚೂರಾಗಿತ್ತು. ಹೊರಗಡೆ ಬಂದು ಅದೆಷ್ಟು ಹೊತ್ತು ಅತ್ತಳೋ ಹುಡುಗಿ. ಮನಸ್ಸಿನ ನೋವು ಅಷ್ಟು ಬೇಗ ಮಾಯವಾಗುವುದೇ? ಮನಸ್ಸು ಹಗುರ ಆಗುವವರೆಗೂ ಬಿಕ್ಕಳಿಸತ್ತವಳು ಅದಾಗಲೇ ಅವನನ್ನು ತೊರೆದು ಹೋಗುವ ನಿರ್ಧಾರವನ್ನು ಮಾಡಿದ್ದವಳು. ಧಾರಿಣಿ ಜೀವನ ನೋಡ್ತಾ ಇದ್ದರೆ ನನಗೆ ತುಂಬಾ ಬೇಜಾರಾಗ್ತಿದೆ. ತನ್ನ ಗಂಡನಿಗೆ ಮೊದಲೇ ಇನ್ನೊಂದು ಹುಡುಗಿ ಜೊತೆ ಮದುವೆ ಆಗಿದೆ ಅಂತ ಗೊತ್ತಾದಾಗ ಆ ಹುಡುಗಿ ಮನಸ್ಸು ಅದೆಷ್ಟೊಂದು ರೋಧಿಸ್ತದೆ ಅಲ್ವಾ ಎಂದು ಮಮ್ಮಲ ಮರಗಿದವಳು, ಪಾರ್ಥ, ನಿಮ್ಮ ಹತ್ತಿರ ನಾನೊಂದು ನೇರ ಪ್ರಶ್ನೆ ಕೇಳ್ತೇನೆ, ನೀವದಕ್ಕೆ ನೇರವಾಗಿ ಉತ್ತರ ಕೊಡಬೇಕು. ತನ್ನ ಎದೆಯ ಮೇಲೆ ತಲೆಯಿಟ್ಟು ಅವಳು ಹೇಳಿದರೆ ಸರಿ ಎಂಬಂತೆ ತಲೆ ಅಲ್ಲಾಡಿಸಿದನು ಪಾರ್ಥ. ನಿಮಗೆ ಸಹ ನನ್ನನ್ನು ಮದುವೆ ಆಗುವುದಕ್ಕಿಂತ ಮುಂಚೆಯೇ ಬೇರೆ ಹುಡುಗಿಯ ಜೊತೆ ಮದುವೆ ಆಗಿತ್ತಾ? ನೀವು ಸಹ ಪ್ರಣವ್ ಭಾವ ಧಾರಿಣಿಯ ಹತ್ತಿರ ವಿಷಯ ಮುಚ್ಚಿಟ್ಟ ಹಾಗೆ ನನ್ನಲ್ಲಿ ಮುಚ್ಚಿಡ್ತಾ ಇಲ್ಲ ತಾನೆ? ಹಾಗೆ ಒಂದು ವೇಳೆ ಮಾಡಿದರೆ ಧಾರಿಣಿಯ ಹಾಗೆ ನಾನು ಉದಾರ ಮನಸ್ಸಿನಿಂದ ಸರಿ ನನ್ನ ಗಂಡನನ್ನು ನೀನೇ ಇಟ್ಕೊ ಅಂತ ಹೇಳಿ ಅವಳಿಗೆ ನಿಮ್ಮನ್ನು ಬಿಟ್ಟು ಕೊಡ್ತೇನೆ ಅಂತೆಲ್ಲ ಭ್ರಮೆಯಲ್ಲಿ ಬದುಕಬೇಡಿ ಆಯಿತಾ? ಆ ಹುಡುಗಿಯನ್ನು ಕೊಂದು ನಿಮ್ಮನ್ನು ಸಹ ಕೊಂದು ನಾನು ಸಹ ಸಾಯ್ತೇನೆ. ಅದನ್ನು ಬಿಟ್ಟು ನಿಮ್ಮನ್ನು ಮಾತ್ರ ಬೇರೆ ಹುಡುಗಿಗೆ ಬಿಟ್ಟು ಕೊಡುವುದಿಲ್ಲ. ಒಂದು ವೇಳೆ ಇಂಥ ಆಲೋಚನೆ ಇದ್ದರೆ ಈಗಲೇ ಅದನ್ನು ಮನಸ್ಸಿನಿಂದ ತೆಗೆದು ಹಾಕೋದು ಒಳ್ಳೆಯದು. ಮತ್ತೆ ಮುಂದೆ ಸುಮ್ಮನೆ ರಗಳೆ ಆಗಬಾರ್ದಲ್ಲ. ಅವಳು ಪೂರ್ಣ ವಿರಾಮ ಹಾಕದೆ ಹೇಳುತ್ತಾ ಹೋದರೆ ನಗಬೇಕು ಅಳಬೇಕು ತಿಳಿಯದೆ ಪೆಚ್ಚಾದ ಪಾರ್ಥ. ಅವಳ ತಲೆಗೊಂದು ಮೊಟಕಿ, ಇಂಥ ವಿಷಯದಲ್ಲೆಲ್ಲ ನಿನ್ನ ಬ್ರೈನ್ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತಲ್ಲ, ಆದರೆ ಜೀವನದ ವಿಷಯ ಅಂತ ಬಂದಾಗ ನಿನ್ನ ಬ್ರೈನ್ ಕೆಲಸ ಮಾಡೋದನ್ನೇ ನಿಲ್ಲಿಸುತ್ತೆ ಅನಿಸುತ್ತೆ. ಅದಕ್ಕೇನೆ ಅಲ್ವಾ ನನ್ನ ಮದುವೆ ದಿನ ಸೂಸೈಡ್ ಮಾಡ್ಕೊಳ್ಳೋಕೆ ಹೋಗಿದ್ದು.
ಅವನು ನೀರಸವಾಗಿ ಹೇಳಿದರೆ ಪೆಚ್ಚಾದವಳು ನಿದ್ದೆ ಬರುವಂತೆ ನಟಿಸಿ ಇನ್ನಷ್ಟು ಅವನ ಎದೆಗೆ ಆತುಕೊಂಡಳು. ಅವಳು ನಟಿಸುತ್ತಿದ್ದಾಳೆ ಎಂದು ತಿಳಿದಿದ್ದ ಹುಡುಗ ನಸುನಕ್ಕು ಅವಳನ್ನು ಇನ್ನಷ್ಟು ಬಿಗಿದಪ್ಪಿದನು. ಮುಂದುವರಿಯಿತು.